ನನ್ನ ಪ್ರೀತಿಯ ಮಿತ್ರರೇ, ಮೊದಲನೇ ಸಾರಿ ನಾನು ದೇವರ ವಾಕ್ಯವನ್ನು ಹೇಳಲಿಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ದೇವರ ವಾಕ್ಯವನ್ನು ಹೇಳುವುದಂದರೆ ಅವನು ದೇವರನ್ನು ಸ್ವಲ್ಪ ತಿಳ್ಕೊಂಡಿರಬೇಕು. ದೇವರನ್ನು ತಿಳ್ಕೊಂಡವನು ಮಾತ್ರವೇ ದೇವರ ಬಗ್ಗೆ ಮಾತಾಡಲಿಕ್ಕಾಗುತ್ತೆ. ಅವನು ದೇವರ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದ್ಕೊಳ್ಳಿ, ಅವನು ದೇವರ ಬಗ್ಗೆ ಹೇಳಲಿಕ್ಕಾಗಲ್ಲ, ಬೇರೆ ಯಾವುದ್ರ ಬಗ್ಗೆ ಅದನ್ನು ಹೇಳ್ತಾನೆ. ನಾನು ದೇವರನ್ನು ನಂಬುತ್ತೇನೆ, ನಾನು ದೇವರನ್ನು ನಂಬ್ತೇನೆ. ದೇವರನ್ನು ನಂಬಲಿಲ್ಲ ಅನ್ನುವವರು ಯಾರು ಅಂತೇಳಿದ್ರೆ ನಾಸ್ತಿಕರು ಅಂತ ಹೇಳ್ತಾರೆ. ನಾಸ್ತಿಕರು ಅಂದರೆ ಯಾರು? ದೇವರನ್ನು ನಂಬದವರು. ಆಸ್ತಿಕರು ಅಂತ ಒಂದು ಭಾಗ ಇದೆ, ಆದರೆ ಅವರು ದೇವರನ್ನು ನಂಬುವವರು. ಈ ಅನೇಕ ಮಹಾಗ್ರಂಥಗಳಲ್ಲಿ ಬೈಬಲ್ ಸಹ ಒಂದು. ರಾಮಾಯಣ, ಮಹಾಭಾರತ, ಖುರಾನ್ ಮತ್ತು ಈ ಬೈಬಲ್ ಇವುಗಳನ್ನು ಮಹಾಕಾವ್ಯಗಳು ಅಂತ ಕರೆದಿದ್ದಾರೆ. The great epics ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಅದನ್ನು. ಇದರಲ್ಲೂ ಕೂಡ ಎಲ್ಲ ನಾಲ್ಕು ಗ್ರಂಥಗಳಲ್ಲಿಯೂ ಕೂಡ ಸತ್ಯಾಂಶಗಳು ಅಡಗಿವೆ, ಅದನ್ನು ಅಲ್ಲಗಳಿಲಿಕ್ಕಾಗುವುದಿಲ್ಲ. ನೀವು ಮಹಾಭಾರತ ಹದಿನೆಂಟು ಪರ್ವಗಳ ಪರ್ವಗಳನ್ನು ನೋಡೋದಾದರೆ ಅದರಲ್ಲಿ ಸಾಕಷ್ಟು ಸಂಗತಿಗಳು, ಒಳ್ಳೆಯ ಸಂಗತಿಗಳು ಅದರಲ್ಲಿ ಬರೆಯಲಾಗಿದೆ. ಅದನ್ನು ಪಾಲನೆ ಮಾಡೋದ್ರಲ್ಲಿ ನಾನು ಖುರಾನ್ ಓದಲಿಲ್ಲ, ಒಂದು ಎರಡು ಮೂರು ಲೈನ್ ಗೊತ್ತಿದೆ ನನಗಷ್ಟೇ, ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ತಿಳಿದಿರುವಂಥದ್ದು ದೇವರು ಇದ್ದಾನೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಯಾವುದೋ ಒಂದು ಕಾಲದಲ್ಲಿ ಬಂತು. ಅದಾದಮೇಲೆ ನಾನು ದೇವರನ್ನು ನಂಬಬೇಕಾಗಿ ಬಂತು. ಒಂದು ವೇಳೆ ನೀವು ದೇವರನ್ನು ನಂಬಲಿಲ್ಲ ಅಂದರೆ ಈ ಬೈಬಲ್ ಅನ್ನುವ ಗ್ರಂಥದಲ್ಲಿ ಕೀರ್ತನೆಗಳು ಅಂತ ಒಂದು ಪುಸ್ತಕ ಇದೆ. ಅದರಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ಮೊದಲನೇ ವಚನ ಹೇಳುತ್ತೆ, ದುರ್ಮತಿಗಳು ದೇವರು ಇಲ್ಲ ಅಂತ ಹೇಳ್ತಾರೆ ಅಂತ. ದುರ್ಮತಿಗಳು ಅಂದರೆ ದೇವರು ಇಲ್ಲ ಅಂತ ಹೇಳುವಂಥವ್ರು ದುರ್ಮತಿಗಳು, ಅಂದರೆ ಮತಿ ಇಲ್ಲದವರು ಅಥವಾ ದುರ್ಮತಿ. ದುರ್ ಅಂದರೆ ಕನ್ನಡ ಶಬ್ದ ಕೆಟ್ಟದ್ದು ಅಂತೇಳಿ, ಅಂದರೆ ಕೆಟ್ಟ ಮತಿಯುಳ್ಳವರು ಎಂಬುದಾಗಿ ಅರ್ಥ ಅದು ದುರ್ಮತಿಗಳು ಅಂತ. ಅದಕ್ಕೆ ಉಲ್ಟಾ ಏನು? ವಿರುದ್ಧ ಪದ ಸುಮತಿಗಳು. ಸುಮತಿಗಳು ಅಂದ್ರೇನು? ಸು ಅಂದರೆ ಒಳ್ಳೆಯದು, ಸುಗುಣ, ಸುಮತಿ, ಸುಮನ, ಸುಮನ, ಒಳ್ಳೆಯ ಮನಸ್ಸು. ಈ ರೀತಿಯಾಗಿ ಸುಗಳಲ್ಲಿ ನೋಡ್ತೇವೆ. ಅದಿರಲಿ ಬಿಡಿ, ಕನ್ನಡ ವ್ಯಾಕರಣ ಆಮೇಲೆ ನೋಡೋಣ. ಈಗ ಮುಖ್ಯಾಂಶ ಬಂದು ದೇವರು ಇದ್ದಾನೆ ಅನ್ನೋಂಥದ್ದನ್ನು ನಾನು ನಂಬಿದ್ದೇನೆ. ಒಂದು ವೇಳೆ ಒಂದು ವೇಳೆ ಕೆಲವರು ನಂಬಲಿಲ್ಲ ಅಂದರೆ ಅದನ್ನು ನಿಧಾನವಾಗಿ ನಂಬುವುದು ಒಳ್ಳೆಯದು. ಹೇಗೆ ಅಂದರೆ, ನೋಡ್ರಿ, ನಾನು ನೋಡಿದ್ರೆ ಮಾತ್ರ ನಂಬ್ತೀನಿ, ಇಲ್ಲ ಅಂದರೆ ನಾನು ನಂಬಲಿಕ್ಕಾಗಲ್ಲ ಅಂತ ನೀವೇನಾದರೂ ಹೇಳಿದ್ರೆ, ನೋಡಿ, ನಿಮ್ಮ ಮುತ್ತಾತನ ನೀವು ನೋಡಿರಲ್ಲ, ಆದರೆ ಅವ್ರು ಇದ್ದಿರ್ತಾರ?
ಖಂಡಿತ ಮುತ್ತಾತರಿಂದಲೇ ತಾತ, ಆಮೇಲೆ ಅಪ್ಪ, ಆಮೇಲೆ ಮಗ, ನಾವು ಈ ಥರ ಬಂದಿದ್ವಿ. ನಮ್ಮ ಫೋರ್ತ್ ಜನ್ರೇಷನ್ನು ಫಿಫ್ತ್ ಜನ್ರೇಷನ್ನು ನಾನು ನೋಡಲಿಲ್ಲ ಅಂದ ಮಾತ್ರಕ್ಕೆ ಅವರಿಲ್ಲ ಅಂತ ಹೇಳಿದ್ರೆ ಅದು ಒಂದು ತಪ್ಪಾದ ಅಭಿಪ್ರಾಯ ಅಂತ ನನ್ನ ಅನಿಸಿಕೆ. This is a small example just I would like to give you. So somebody was there, ಯಾರೋ ವ್ಯಕ್ತಿಯಿಂದ ನಾವು ಹೀಗೆ ಬಂದಿದ್ದೇವೆ ಅನ್ನುವಂಥದ್ದು ಒಂದು ಆಲೋಚನೆ. ಸಿ, ನಾನು ಹಿಮಾಲಯ ನೋಡಲಿಲ್ಲ, ದೂರದಿಂದ ನೋಡಿದ್ದೇನೆ, ಹಿಮಾಲಯ ಬೆಟ್ಟವನ್ನು ಹತ್ತಲಿಲ್ಲ ತೇನ್ಸಿಂಗ್ ಥರ. ಹಾಗಂತೇಳಿ ಹಿಮಾಲಯ ಇಲ್ಲ ಅಂತ ಹೇಳೋದು ತಪ್ಪಲ್ವಾ? ಈಗ ಅಮೇರಿಕಾ ನಾನು ನೋಡಲಿಲ್ಲ ಹಂಗಂತೇಳಿ ಅಲ್ಲಿ ಜನ ಎಲ್ಲ ಇದ್ದಾರೆ, ಅವ್ರು ಮಾತಾಡ್ತಿದ್ದಾರೆ. ಹಾಗೆ ದೇವರು ಇದ್ದಾನೆ, ಇದೊಂದು ಮುಖ್ಯವಾದ ಅಂಶ. ಅಲ್ಲ, ಇಲ್ಲ ಅಂದರೆ ಬೇರೆ ಥರ ವಾದ ಮಾಡೋಣ, ಅದನ್ನು ಮುಂದಿನ ಸೆಷನ್ಗಳಲ್ಲಿ ನಾನು ನೋಡ್ಕೊಳ್ತೇನೆ. ನನಗೆ ತಿಳಿದಂಥ ಸಣ್ಣ ಜ್ಞಾನದಲ್ಲಿ ನಾನು ಮೊದಲನೇ ಸಾರಿ ಈ ರೀತಿಯಾಗಿ ದೈವಿಕವಾದಂಥ ಆತ್ಮೀಯ ಸಂಗತಿಗಳನ್ನು ಹೇಳಲಿಕ್ಕಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮ ಕಾಮೆಂಟ್ಸನ್ನು ನಾನು ಇಷ್ಟಪಡ್ತೀನಿ. ಏನಾದರೂ ನಿಮಗೆ ಅನಿಸಿರುವುದಾದರೆ ನೀವು ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮೊದಲನೇ ಸಾರಿ ನಾನು ಯೂಟ್ಯೂಬ್ ಚಾನಲಲ್ಲಿ ಇದನ್ನು ಹಾಕಬೇಕು ಅಂತೇಳಿ ನಾನು ಬಂದಿದ್ದೇನೆ. ಮುಖ್ಯವಾದ ವಿಷಯ ಏನು ಅಂದರೆ, ಒಂದು ದೇವರು ಇದ್ದಾನಂತ ನಂಬಿರುವಂಥ ನಾನು ದೇವರ ಕುರಿತಾಗಿ ಸ್ವಲ್ಪ ಸ್ವಲ್ಪ ದೇವರು ಇದ್ದಾನೆ ಅನ್ನುವಂಥದ್ದಕ್ಕೆ ಒಂದು ತಳಹದಿ ಬೇಕಲ್ಲ, the bottom line, ಯಾವ್ದಾದ್ರು ಒಂದು ಆಧಾರ ಬೇಕಲ್ಲ. ಆಧಾರ ಎಲ್ಲಿ ತರೋಣ? ಆಧಾರ ಯಾವ ಆಧಾರದ ಮೇಲೆ ನೀವು ದೇವರನ್ನು ನಂಬಿದ್ದೀರಿ ಅಂದರೆ, ಆ ನಂಬಿದ್ದೀರಿ ಅಂತ ಒಂದು ಪದ ಇದೆ ನೋಡಿ, ನಂಬಿಕೆ ಅಂತೇಳಿ. ಆ ನಂಬಿಕೆಯ ಆಧಾರದ ಮೇಲೇ ನಾವು ದೇವರನ್ನು ನಂಬುತ್ತೇವೆ. ಈಗ ಅನೇಕ ಜನರು ಅನೇಕ ವಸ್ತುಗಳನ್ನು ಪೂಜೆ ಮಾಡ್ತಾರೆ, ಅದೇನದು ಒಂದು ನಂಬಿಕೆ ಅಷ್ಟೇ, ಅದು ಅವರ ನಂಬಿಕೆ. ಓ, ಈ ನಾನು ಈ ರೀತಿಯಾಗಿ ಇಂಥ ವಸ್ತುವನ್ನು ಪೂಜೆ ಮಾಡಿದ್ರೆ ಅದು ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು, ವಿಮಾನ ಆಗಿರ್ಬೋದು, ಅಥವಾ ಟಿ ವಿ ಆಗಿರ್ಬೋದು, ಅಥವಾ ಇನ್ಯಾವುದೇ ಪ್ರಾಣಿ ಆಗಿರ್ಬೋದು. ಆ ನ ಆ ನಂಬಿಕೆ ಅವನಲ್ಲಿ ಇದ್ದದ್ರಿಂದ ಅವನು ಅದನ್ನು ಪೂಜೆ ಮಾಡಿದಾಗ ಅವನಿಗೆ ಮನಃಶಾಂತಿ ಉಂಟಾಗುತ್ತೆ. ಇಷ್ಟೇ, ಮನಸ್ಸು ನಂಬುತ್ತೆ ಅದನ್ನು. ಆ ನಂಬಿಕೆ ಅನ್ನುವಂಥದ್ದು ದೈವಿಕವಾದಂಥ ಸಂಗತಿ. ಆಮೇಲೆ ಸೃಷ್ಟಿಕರ್ತನು ಅಂತ ನೋಡುವಾಗ ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು ಭಾರತ ದೇಶದಲ್ಲಿ ಕೊಟ್ಟಿದ್ದಾರೆ, ಬ್ರಹ್ಮ ಅಂತೇಳಿ. ಆಮೇಲೆ ಬೇರೆ ಕಡೆಗಳಲ್ಲಿ ಬೈಬಲಲ್ಲಿ ನೋಡೋದಾದರೆ ಯೆಹೋವನು ಅಂತ ಒಂದು ಬಂದಿದೆ. ಆಮೇಲೆ ಬೇರೆ ಬೇರೆಗಳಲ್ಲಿ ಅಲ್ಲಾಹ್ ಅಂತೇಳಿ ಮುಸ್ಲಿಂ ಪದ್ಧತಿಯಲ್ಲಿ ಅವ್ರು ಹೇಳ್ತಾರೆ. ಹೀಗೆ ದೇವರು ಅನ್ನುವಂಥ ಒಂದು ಅಪರಿಮಿತವಾದಂಥ ಶಕ್ತಿಯನ್ನು ವಿವಿಧ ಹೆಸರುಗಳಲ್ಲಿ ನೀವು ನೋಡಿರ್ಬೋದು. ಆದರೆ ದೇವರು ಇದ್ದಾನೆ ಅನ್ನುವಂಥದ್ದು ಮಾತ್ರ ಗ್ಯಾರಂಟಿ. ಇಲ್ಲಾಂದರೆ ಮನುಷ್ಯ ದೇವರನ್ನು ಹುಡುಕಿಕೊಂಡು ಹೋಗ್ತಿರಲಿಲ್ಲ.
What you say? ಮನುಷ್ಯನಿಗೆ ಒಂದು ಭಯ ಇದೆ ನೋಡಿ, ಬೈಬಲ್ನಲ್ಲಿ ಅದು ಬರೆಯಲಾಗಿದೆ. ಮನುಷ್ಯ ಭಯಪಡುವುದು ದೇವರಿಗೆ ಮಾತ್ರನೇ, ಬೇರೆ ಇನ್ಯಾವುದೇ ಶಕ್ತಿಗೆ ಅವನು ಭಯಪಡುವುದಿಲ್ಲ. ನೂರ ಹತ್ತೊಂಬತ್ತನೇ ಕೀರ್ತನೆಯಲ್ಲಿ ಅದು ಬರೆಯಲಾಗಿದೆ. The man will fear only to the God. ನೆನ್ಪಿಟ್ಕೊಳ್ಳಿ. ಸೊ ಹೀಗೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಸೆಷನಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ನನ್ನ ಹೆಸರು ಎಸ್ ಎ ಜಾನ್, ಬ್ಯಾಂಗ್ಳೂರ್ನಲ್ಲಿರ್ತೇನೆ. ಸೊ ನಿಮ್ಮ ಸಲಹೆ ಸೂಚನೆಗಳು ದಯವಿಟ್ಟು ನನಗೆ ಕಳಿಸ್ಕೊಡಿ. ಧನ್ಯವಾದಗಳು.